Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಕೃಷ್ಣನ ಜನ್ಮಾಷ್ಟಮಿ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ತಿಂಡಿ ಎಲ್ಲ ಮಾಡಾದಮೇಲೆ ಸಾಯಂಕಾಲ ಪೂಜೆ ಅಂತ ಹೇಳ್ಬಿಟ್ಟು ಇವಾಗ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಒಂದು 9 ಗಂಟೆ ನನಗೆ ಬಾಗಿಲು ತೊಳಿತಾ ಇದ್ದೀನಿ. ಸ್ವಲ್ಪ ಮಳೆ ಇತ್ತು, ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ಏನೂ ಬಾಗಿಲೇನೂ ತೊಳಿಲಿಲ್ಲ. ಇವಾಗ ಬಾಗಿಲೆಲ್ಲ ತೊಳ್ಕೊಂಡು ತಿಂಡಿ ಎಲ್ಲ ಮುಗಿಸಿ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ಅಂತಂತಂದರೆ ನನಗೊಂಥರ ಸ್ಪೆಷಲ್ಲು. ನನ್ನ ಮಗನಿಗೆ ವರ್ಷ ವರ್ಷವೂ ಕೃಷ್ಣನ ಡ್ರೆಸ್ನ ಹಾಕಿ ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ. ಅದಕ್ಕೆ ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇವತ್ತಿನ ಡೇ ಯಾವ ರೀತಿ ಆಗುತ್ತೆ, ನನ್ನ ಮಗನಿಗೆ ಕೃಷ್ಣನ ಡ್ರೆಸ್ ಹಾಕಿದೆ ಯಾವ ರೀತಿ ಕಾಣಿಸ್ತಾ ಇದ್ದ, ಮತ್ತು ಅವಲಕ್ಕಿ ಪಂಚಕಜ್ಜಾಯ ಮಾಡಿದ್ದೆ ದೇವ್ರಿಗೆ, ಮತ್ತು ಇಸ್ಕಾನ್ಗೆಲ್ಲ ಹೋಗಿದ್ವಿ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ರೀತಿ ನಾನು ಕಮಲದ ಹೂವನ್ನ ರಂಗೋಲಿಯನ್ನು ಹಾಕ್ಕೊಂಡೆ. ತುಂಬಾ ಚೆನ್ನಾಗಿ ಬಂತು ರಂಗೋಲಿ. ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವತ್ತು ದೇವ್ರಿಗೆ ಏನಾದ್ರು ನೈವೇದ್ಯ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಫ್ರೆಶ್ ಆಗಿ ಇವಾಗ ನೈವೇದ್ಯನ ಮಾಡ್ತಾಯಿದ್ದೀನಿ. ಅವಲಕ್ಕಿ ಅಂತಂದರೆ ಕೃಷ್ಣನಿಗೆ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅವಲಕ್ಕಿ ಪಂಚಕಜ್ಜಾಯ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಲ್ಲದ ಪಾಕನ ತೆಗ್ದು ಇಟ್ಕೊಂಡಿದ್ದೀನಿ. ನೀವು ಅವಲಕ್ಕಿ ಎಷ್ಟು ಹಾಕೋತೀವೋ ಅದ್ರ ತಕ್ಕನಾಗೆ ಬೆಲ್ಲದ ಪಾಕ ತೊಗೋಬೋದು. ಅಂದರೆ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ, ಪಾಕ ಏನು ತಗೊಳ್ಳೋಷ್ಟಿಲ್ಲ. ಅದಾದಮೇಲೆ ಇಲ್ಲಿ ಕೊಬ್ಬರಿ, ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸು, ಏಲಕ್ಕಿ ಎಲ್ಲನೂ ನೀಟಾಗಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಪಚ್ಚ ಬಾಳೆಹಣ್ಣು ಬರುತ್ತಲ್ಲ, ಅದು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಬಾಳೆಹಣ್ಣ ಕಟ್ ಮಾಡಿ ಕಾಯಿ ತುರಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡ್ತಾ ಇರ್ಬೋದು. ಇವಾಗೆಲ್ಲ ರೆಡಿಯಾಗಿ ಮಾಡಿ ಇಟ್ಕೊಂಡು ಇದಕ್ಕೆ ನಾನು ಗಟ್ಟಿ ಅವಲಕ್ಕಿ ಅಂತಾರಲ್ಲ ಅದನ್ನು ಬಳಸ್ತಾ ಇಲ್ಲ, ಪೇಪರ್ ಅವಲಕ್ಕಿ ಬರುತ್ತಲ್ಲ ಅದನ್ನು ಬಳಸ್ತಾ ಇದ್ದೀನಿ. ಪೇಪರ್ ಅವಲಕ್ಕಿ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇವಾಗ ನಾನು ಬೆಲ್ಲನ ಕರಗಿಸ್ಕಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಕಾಯಿ ತುರಿನ ಹಾಕೋತಾ ಇದ್ದೀನಿ. ನೀವು ಒಣಕೊಬ್ಬರಿನಾರು ಹಾಕ್ಕೋಬೋದು, ಇಲ್ಲ ಹಸಿ ಕೊಬ್ಬರಿನಾರು ಹಾಕ್ಕೋಬೋದು. ಅದು ಹಾಕ್ಕೊಂಡು ಇದಕ್ಕೆ ನಾನು ಒಂದು ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಬೆಲ್ಲದ ಪಾಕ ತಣ್ಣಗಾದ್ಮೇಲೆ ಇದನ್ನೆಲ್ಲ ಸೇರಿಸ್ಕೋಬೇಕು. ಇವಾಗ ಏಲಕ್ಕಿನೂ ಸಣ್ಣದಾಗಿ ಪುಡಿ ಮಾಡಿಕೊಂಡು ಸೇರಿಸ್ಕೊಂಡೆ. ಇಲ್ಲಿ ನಾನು 2 ಕಪ್ಪಷ್ಟು ಪೇಪರ್ ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ನೀವು 1 ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ರೆ ಅದಕ್ಕೆ 2 ಕಪ್ಪಷ್ಟು ಅಳತೆ ಮಾಡ್ಕೋಬೋದು ಅವಲಕ್ಕಿನ. ಅದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲನೂ ಹುರಿದ್ಬಿಟ್ಟು ಸೇರಿಸ್ಕೋತೀನಿ. ನೀಟಾಗಿ ಕಲಸಿಟ್ಕೋಬೇಕು. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ತುಪ್ಪನ ಹಾಕ್ಕೊಂಡು, ತುಪ್ಪ ಬಿಸಿ ಆದಮೇಲೆ ಇಲ್ಲಿ ಒಣದ್ರಾಕ್ಷಿ ಮತ್ತು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ ಇರ್ತದೋ ಅದನ್ನೆಲ್ಲನೂ ಸೇರಿಸ್ಕೋಬೋದು. ಇದನ್ನು ಒಂದೆರಡು ನಿಮಿಷ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಇದನ್ನು ನಾನು ಅವಲಕ್ಕಿ ಒಳಗಡೆ ಸೇರಿಸ್ಕೊಂಡ್ರೆ ಅವಲಕ್ಕಿ ಪಂಚಕಜ್ಜಾಯ ತುಂಬಾ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು. ಇವಾಗ ಪ್ರಸಾದ ಇದನ್ನು ಮಿಕ್ಸ್ ಮಾಡ್ಕೊಬಿಟ್ರೆ ರೆಡಿ ಆಯಿತು ಅವಲಕ್ಕಿ ಪಂಚಕಜ್ಜಾಯ. ಒಂದು ಸಲ ಟ್ರೈ ಮಾಡಿ. ಕೃಷ್ಣಂಗಂತೂ ತುಂಬಾ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು ಅವಲಕ್ಕಿ ಪಂಚಕಜ್ಜಾಯ. ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಒಂದು ಕಮೆಂಟ್ ಮಾಡಿ. ಈ ಥರ ಪ್ರಸಾದ ಆಯಿತು. ಒಂದು 4 ಗಂಟೆನಂಗೆ ಅಮ್ಮ ನಮ್ಮಂದರೆ ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ದಾರೆ. ನಾನು ಪೂಜೆ ಮಾಡಿದ್ರೆ ನನ್ನ ಮಗನಿಗೆ ರೆಡಿ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನು ಪ್ರಸಾದ ಮಾಡಿ ಕೊಟ್ಟೆ. ಸ್ನಾನ ಮಾಡ್ಕೊಬಂದು ಇವಾಗ ನಮ್ಮ ಅತ್ತೆ ಪೂಜೆನ ಮಾಡ್ಕೋತಾರೆ, ಪ್ರಸಾದ ಮಾಡಿಕೊಟ್ಬಿಟ್ರೆ. ಇವಾಗ ನಾನು ನನ್ನ ಮಗನಿಗೆ ಕೃಷ್ಣನ ಡ್ರೆಸ್ಸನ್ನು ಹಾಕಿ ರೆಡಿ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇಷ್ಟು ಚೆನ್ನಾಗಿ ನಮ್ಮ ಅತ್ತೆ ಪೂಜೆ ಮಾಡಿದ್ರು. ಇವತ್ತು ಕೃಷ್ಣನ ಜನ್ಮಾಷ್ಟಮಿ ಆಗಿರೋದ್ರಿಂದ ಪ್ರಸಾದ ಎಲ್ಲ ಇಟ್ಟು ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮುಗಿಸ್ಕೊಳ್ಳೋಷ್ಟರಲ್ಲಿ ನಾನು ಇಲ್ಲಿ ನನ್ನ ಮಗನಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೂ ಸ್ನಾನ ಮಾಡಿಸ್ಕೊಬಂದು ಇವಾಗ ಡ್ರೆಸ್ ಹಾಕೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಈ ರೀತಿ ಹಾಕ್ತೀನಿ. ಒಂದು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ ಯಾವ ರೀತಿ ನನ್ನ ಮಗುಗೆ ರೆಡಿ ಮಾಡಿದ್ದೀನಿ ಅಂತೇಳ್ಬಿಟ್ಟು. ನನ್ನ ಮಗ ಈಗ ಸ್ನಾನ ಮಾಡ್ಕೊಬಂದು ಅವನಿಗೆ ವರ್ಷ ವರ್ಷವೂ ಹಾಕ್ತೀನಿ ಕೃಷ್ಣನ ಡ್ರೆಸ್ಸು. ಒಂದೆರಡು ವರ್ಷ ಮಿಸ್ ಆಗಿರ್ಬೋದು, ಮಿಕ್ಕಿದೆಲ್ಲ ವರ್ಷವೂ ಅವನಿಗೆ ಹಾಕಿದ್ದೀವಿ. ಅವ್ನಿಗೆ ಇವಾಗ 9 ವರ್ಷ, 8 9 ವರ್ಷ, ಒಂದೆರಡು ವರ್ಷ ಮಿಸ್ ಆಗಿದೆ ಅಷ್ಟೇ. ಇನ್ನೆಲ್ಲ ವರ್ಷವೂ ಅವನಿಗೆ ಕೃಷ್ಣನ ಡ್ರೆಸ್ ಹಾಕಿದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾನೆ ಅವನು ಕೃಷ್ಣನ ಡ್ರೆಸ್ಸಲ್ಲಿ. ಇವಾಗ ಈ ಥರ ಪಂಚೆನ ತಗೊಂಡು ಅದರಲ್ಲಿ ಈ ಥರ ಕಚ್ಚನ್ನ ಹಾಕ್ತಾಯಿದ್ದೀನಿ. ನೀವು ರೆಡಿ ಬರುತ್ತೆ ಅದನ್ನಾರು ಹಾಕ್ಕೋಬೋದು, ರೆಡಿಮೇಡ್ ಬರುತ್ತಲ್ಲ ಕಾಸ್ಟ್ಯೂಮು ಅದನ್ನಾರು ಹಾಕ್ಕೋಬೋದು. ಆ ಥರ ಹಾಕೋದ್ಕಿಂತ ಈ ಥರ ಪಂಚೆಯಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅವ್ನು ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಅವನಿಗೆ ಈ ಥರ ಕಚ್ಚೆ ಹಾಕ್ತಾ ಲಾಸ್ಟಲ್ಲಿ ತೋರಿಸಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಆ ಕಚ್ಚೆ ಅಂತ ಹೇಳ್ಬಿಟ್ಟು. ಇವಾಗ ಮುಖಕ್ಕೆಲ್ಲ ನೀಟಾಗಿ ರೆಡಿ ಮಾಡ್ತಾಯಿದ್ದೀನಿ.
ಈ ಥರ ಪೌಡ್ರೆಲ್ಲ ಹಾಕಿ ಮತ್ತು ಕ್ರೀಮೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿಸ್ಕೊತಾ ಇದ್ದಾನೆ. ಎಲ್ಲ ರೆಡಿ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಯಾಕೆ ಯಾವ ಥರ ಕಾಣಿಸ್ತಾನೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಕೊನೆಗೆ ನಮ್ಮ ಯಜಮಾನ್ರು ಮತ್ತು ನನ್ನ ನಾದಿನಿ, ನಾನು ಮೂರು ಜನನೂ ಸೇರಿಕೊಂಡು ರೆಡಿ ಮಾಡಿದ್ವಿ. ತುಂಬಾ ನೀಟಾಗಿ ಕಾಣಿಸ್ತಾ ಇದ್ದ. ಸೇಮ್ ಟು ಸೇಮ್ ಕೃಷ್ಣನೇ ಬನ್ನೇನೋ ಅನ್ನೋ ಥರ ಕಾಣಿಸ್ತಾ ಇದ್ದ ಅವನು. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ. ಅದಾದಮೇಲೆ ವಸಂತ ನಗರ ಬರುತ್ತಲ್ಲ, ಅಲ್ಲಿ ಇಸ್ಕಾನ್ ದೇವಸ್ಥಾನಕ್ಕೆ ಈಗ ಇದಾಗಿದೆಯಲ್ಲ, ಓಪನ್ ಆಗಿದೆಯಲ್ಲ, ಆ ದೇವಸ್ಥಾನಕ್ಕೆ ಹೋದ್ವಿ ನಾವು. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಟ್ರಾಫಿಕ್ಕು ಅಷ್ಟೇ ಇತ್ತು. ನಾವು ಇಲ್ಲಿ 7:30ಗೆ ಬಿಟ್ವಿ ಮನೇನ, ಅಲ್ಲಿಗೆ ಹೋಗೋಷ್ಟರಲ್ಲಿ 8:30 ಆಯಿತು. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಒಳಗಡೆ ವೀಡಿಯೋ ಮಾಡೋಷ್ಟು ಇರಲಿಲ್ಲ, ಅದಕ್ಕೆ ನಾನು ಕೃಷ್ಣನೇನು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ನನ್ನ ಮಗ ನೋಡ್ತಾ ಇರ್ಬೋದು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಕೃಷ್ಣನೂ ಅಷ್ಟೇ ತುಂಬ ಮುದ್ದಾಗಿ ರೆಡಿ ಮಾಡಿದರು. ಅಲ್ಲೂ ಚೆನ್ನಾಗಿ ದರ್ಶನ ಆಯಿತು. ಇದು ಪದ್ಮಾವತಮ್ಮ, ಅವ್ರಿಗೂ ದರ್ಶನನ ಮಾಡಿಕೊಂಡು, ನರಸಿಂಹಸ್ವಾಮಿ ಮತ್ತು ವೆಂಕಟರಮಣ ಸ್ವಾಮಿ ಎಲ್ಲರೂ ಇದ್ದರು ಅಲ್ಲಿ. ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ನಾವು ಬಂದ್ವಿ. ಎಲ್ಲರೂ ನನ್ನ ಮಗನ ಜೊತೆ ಸೇಮ್ ಟು ಸೇಮ್ ಕೃಷ್ಣನ ಥರನೇ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಫೋಟೋ ತೆಗೆಸ್ಕೊಂಡ್ರು ಮತ್ತು ಶೇಕ್ ಹ್ಯಾಂಡ್ ಕೊಟ್ಟರು. ಎಷ್ಟೋ ಜನ ಕೃಷ್ಣನ ಥರನೇ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋದರು. ಅಲ್ಲಿ ನಮ್ಮ ಯಜಮಾನ್ರು ಇವಾಗ ವೀಡಿಯೋನ ಮಾಡ್ಕೋತಾ ಇದ್ದಾರೆ. ಮುದ್ದಾಗಿ ಕಾಣಿಸ್ತಾ ಇದ್ನಲ್ಲ ಕೃಷ್ಣನ ಥರ ಓಡ್ಬಾ, ನಾನು ವೀಡಿಯೋ ಮಾಡ್ಕೋತೀನಿ ಅಂದ್ಬಿಟ್ಟು ಅಲ್ಲೇ ಒಂದಷ್ಟು ಫೋಟೋಗಳನ್ನ ತಗೊಂಡು ವೀಡಿಯೋಗಳನ್ನ ಮಾಡಿಕೊಂಡು ಮನೆಗೆ ಬಂದ್ವಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಚೆನ್ನಾಗೂ ಕಾಣಿಸ್ತಾ ಇದ್ದ. ನಮ್ಮ ಅತ್ತೆ ಮಾವಂಗೆ, ನನ್ನ ನಾದಿನಿಗೆ ಎಲ್ಲರೂ ಇಷ್ಟಪಟ್ಟರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಯಾವ ಥರ ಕಳ್ಳು ಕೃಷ್ಣನ ಥರ ಓಡ್ ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಇಡೀ ದೇವಸ್ಥಾನ ಸುತ್ತ ಹಂಗೇನೆ ವೀಡಿಯೋ ಎಲ್ಲ ತೆಗೆಸ್ಕೊಂಡು, ಫೋಟೋ ತೆಗೆಸ್ಕೊಂಡು ತುಂಬ ಎಂಜಾಯ್ ಮಾಡ್ದ ಅವನು. ನಮಗೂ ಇಷ್ಟ ಆಯಿತು. ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು ಇಸ್ಕಾನಲ್ಲಿ, ಅಲ್ಲೂ ಪ್ರಸಾದ ತಿನ್ಕೊಂಡು ಬಂದ್ವಿ. ನನ್ನ ಮಗಂದು ಕಾಸ್ಟ್ಯೂಮು ನಿಮಗೇನಾದರೂ ಇಷ್ಟ ಆಗಿದ್ದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ನನ್ನ ಮಗ ಯಾವ ರೀತಿ ಕೃಷ್ಣನ ಥರ ಕಾಣಿಸ್ತಾ ಇದ್ನಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದ್ರು ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತೀನಿ. Thank you for watching. Bye.